ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ಸ್ ಬೆಂಗಳೂರು ವತಿಯಿಂದ ಇಂದು ಬೆಂಗಳೂರಿನಲ್ಲಿ ವೈಟ್ ಬೋರ್ಡ್ ವಾಹನಗಳ ವಿರುದ್ಧ ಕಾರ್ಯಾಚರಣೆಯಲ್ಲಿ ನಾಲ್ಕು ವಾಹನಗಳನ್ನು ವಶಕ್ಕೆ ಪಡೆದು ಆರ್ಟಿಒ ಅಧಿಕಾರಿಗಳಿಗೆ ನೀಡಿದರು. ಹೈದರಾಬಾದ್ ಮೂಲದ ಲಾಂಗ್ ಡ್ರೈವ್ ಎಂಬ ಕಂಪನಿಯೊಂದು ಬೆಂಗಳೂರಿನಲ್ಲಿ ತಮ್ಮ ಶಾಖೆಯನ್ನು ಪ್ರಾರಂಭಿಸಿಕೊಂಡು ವೈಟ್ ಬೋರ್ಡ್ ವಾಹನಗಳನ್ನು ಗ್ರಾಹಕರಿಗೆ ಬಾಡಿಗೆಗಳಿಗೆ ನೀಡುತ್ತಾ ಕಳೆದ 3 ತಿಂಗಳಿಂದ ಬಂದಿರುತ್ತಾರೆ. ಇದರಿಂದ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಗಳಿಗೆ ಯಾವುದೇ ಬಾಡಿಗೆಗಳು ದೊರೆಯದೆ ತುಂಬಾ ಸಂಕಷ್ಟದಲ್ಲಿದ್ದು, ಇದರ ವಿರುದ್ಧ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರು. ಆದರೆ ಹೈದರಾಬಾದ್ ಮೂಲದ ಲಾಂಗ್ ಡ್ರೈವ್ ಎಂಬ ಕಂಪನಿಯು ವೈಟ್ ಬೋರ್ಡ್ ವಾಹನಗಳನ್ನು ಹೊಂದಿರುವ ಮಾಲೀಕರು ಲಾಂಗ್ ಡ್ರೈವ್ ಕಂಪನಿಗೆ ಅಟ್ಯಾಚ್ ಮಾಡಿಕೊಂಡಿರುತ್ತಾರೆ. ಈ ಕಂಪನಿಯು ಗ್ರಾಹಕರಿಗೆ ತಮ್ಮ ಆಪ್ ಮೂಲಕ ಬಾಡಿಗೆಗಳನ್ನು ನೀಡುತ್ತಾರೆ. ಇದೇ ರೀತಿ ನೀಡಿದ ನಾಲ್ಕು ವಾಹನಗಳನ್ನು ಬೆಂಗಳೂರಿನಲ್ಲಿ ಇಂದು ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ಸ್ ವತಿಯಿಂದ ನಾಲ್ಕು ವಾಹನಗಳು ಮತ್ತು ಇಬ್ಬರು ಚಾಲಕರನ್ನು ಕಾರ್ಯಾಚರಣೆ ಮಾಡಿ ವಶಕ್ಕೆ ಪಡೆದು ಬೆಂಗಳೂರಿನ ಜಯನಗರದ ಆರ್ಟಿಒ ಅಧಿಕಾರಿಗಳಿಗೆ ನೀಡಿದರು.
ಇದ್ರ ಬಗ್ಗೆ ನಾವು ಕಾರ್ಯಾಚರಣೆ ಕೈಗೊಂಡು ನಿನ್ನೆನೂ ಸಹ ಸಂಡೇನೂ ಮಾಡಿದ್ದೀವಿ. ಇವತ್ತು ಒಂದು ನಾಲ್ಕು ಗಾಡಿ ನಾವು ತೊಗೊಂಬಂದಿದ್ದೀವಿ. ಹಾಗಾಗಿ ಇದ್ರ ಬಗ್ಗೆ ನಾವು ಸೂಕ್ತವಾದ ಕಾನೂನು ಕ್ರಮ ಏನಿದೆ ಅದನ್ನ ನಾವು ತಗೊಳ್ತೀವಿ. ಅದನ್ನು ಮುಂದೆ ನ್ಯಾಯಾಲಯಕ್ಕೆ ಅಥವಾ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸಲ್ಲಿಸ್ಬಿಟ್ಟು ಅದೇನು ಆಕ್ಷನ್ ತಗೋಬೇಕು ನಾವು ತಗೊಳ್ತೀವಿ.
ಇವು ಈ ಗಾಡಿಗಳಿದಾವಲ್ಲ, ಇವು ಓನ್ಲಿ ನಾನ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಲು. ಇದು ಪ್ರೈವೇಟ್ ಯೂಸ್ ಪರ್ಪಸ್ಸಿಗೆ ಅಷ್ಟೇ ಇರೋದು. ಇವನ್ನ ಯಾವುದೇ ಕಾರಣದಿಂದ ರೆಂಟೆಡ್ಗಾಗಲಿ ಅಥವಾ ಇನ್ನೊಂದು ಆಫ್ ಬೇಸ್ ಈ ಲಿಂಕಿಗಾಗಲಿ ಯಾವುದಕ್ಕೂ ಕೊಡೋ ಹಂಗಿಲ್ಲ. ಕೊಟ್ಟು ಇವರು ಈ ಥರ ನಮಗೆ ಗೊತ್ತಿಲ್ದಂಗೆ ಇದು ಯಾಮಾರಿಸಿ ಮಾಡೋಕ್ಕೆ ಹೋಗ್ತಿದ್ದಾರೆ. ಅದನ್ನು ನಾವು ಈಗ ಕಾರ್ಯಾಚರಣೆ ಮಾಡಿ, ನಮ್ಮ ಹೈಯರ್ ಆಫೀಸರ್ಸು ಕೂಡ ಇದಕ್ಕೆ ತುಂಬ ಪದೇ ಪದೇ ಹೇಳ್ತಾ ಇರ್ತಾರೆ. ಹಂಗೆ ಮಾಡಿ ನಾವು ಇವಾಗ ಇವನ್ನ ಹಿಡ್ದಿದ್ದೀವಿ. ಇವ್ರ ಮೇಲೆ ಈಗ ನಾವು ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕಿ ಕ್ರಮ ತಗೊಂತೀವಿ.
ಈ ಥರ ರವಿಕುಮಾರ್ ಅಂದ್ಬಿಟ್ಟು ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಆರ್ಗನೈಸೇಷನ್ ಬೆಂಗಳೂರು ಅಧ್ಯಕ್ಷರು. ನೋಡಿ, ಇವತ್ತು ಏನು ಒಂದು ವೈಟ್ ಬೋರ್ಡ್ ವಿರುದ್ಧ ಒಂದು ಕಾರ್ಯಾಚರಣೆ ಇತ್ತು, ಅದು ಯಶಸ್ವಿಯಾಗಿದೆ. ಒಂದು ನಾಲ್ಕು ಗಾಡಿ ಇನ್ಕ್ಲೂಡಿಂಗ್ ಲಾಂಗ್ ಡ್ರೈವು ಎಲ್ಲಾನು ಸೇರಿ ಇವತ್ತು ಎಲ್ಲ RTOದವರ ಸಹಾಯದಿಂದ ಗಾಡಿ ಸೀಸ್ ಮಾಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಕಾರ್ಯಾಚರಣೆ ಇದೇ ರೀತಿ ಮುಂದುವರಿಯುತ್ತೆ. ದಯವಿಟ್ಟು ನಮ್ದೊಂದು ಮನವಿ ಏನು ಅಂದರೆ, ಯಾರು ವೈಟ್ ಬೋರ್ಡಲ್ಲಿ ಬಾಡಿಗೆ ಮಾಡಬೇಡಿ, ಅದಕ್ಕೆ ಯಾರು ಪ್ರಮೋಟು ಮಾಡಬೇಡಿ. ವೈಟ್ ಬೋರ್ಡಿಂದ ಎಲ್ಲರಿಗೂ ಸಮಸ್ಯೆ ಆಗುತ್ತೆ, ಡ್ರೈವರ್ಗೆ ಎಲ್ಲ ಯಾರು ತಗೊಂಡು ಹೋಗ್ತಾರೆ ಅವ್ರಿಗೂ ಸಹ ಸಮಸ್ಯೆ ಆಗುತ್ತೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಯಾವುದೇ ರೀತಿ ಇನ್ಸೂರೆನ್ಸ್ ಬರಲ್ಲ, ಅವ್ರ ಫ್ಯಾಮಿಲಿ ಸಪೋರ್ಟ್ಗೆ ಯಾರೂ ಬರಲ್ಲ, ಎಲ್ಲ ರೀತಿಲೂ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ನಾವೇನು ಕೇಳ್ಕೊಂತೀವಿ ಅಂದರೆ, ನಿಮ್ಗೆ ಆ ಥರ ಅವಶ್ಯಕತೆ ಇದ್ದರೆ ಎಲ್ಲೋ ಬೋರ್ಡ್ ತೊಗೊಂಡೋಗಿ, ಒಂಚೂರು ದುಡ್ಡು ಜಾಸ್ತಿ ಆಗ್ಬೋದು ಇಲ್ಲ ಕಮ್ಮಿ ಆಗ್ಬೋದು, ಸೇಫ್ಟಿ ಆಗಿರುತ್ತೆ. ಇದು ನಮ್ಮ ಒಕ್ಕೂಟದಿಂದ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ಪ್ರತಿಯೊಬ್ಬರು 100 100 ರೂಪಾಯಿ ಅಂತ ಹಾಕಿ ಇವತ್ತು ಅವ್ರಿಗೇನು ಡಿಪಾಸಿಟ್ ಏನು ಅಮೌಂಟ್ ಇದೆ, ಅವ್ರಿಗೆ ಒಂದು ದಿನದ ಬಾಡಿಗೆ ಏನಿದೆ ಅದು ಸ್ವತಃ ಕಟ್ಟಿ ನಮ್ಮ ಟೂ ವೀಲರ್ಗಳನ್ನ ಅವ್ರಿಗೆ ಸೆಕ್ಯೂರಿಟಿ ಡಿಪಾಸಿಟ್ ಕೊಟ್ಟು ನಾವು ಅವ್ರ ಕಾರ್ಗಳನ್ನ ಬಾಡಿಗೆಗೆ ತಂದು RTOಗೆ ಹಿಡ್ಕೊಡೋ ಅಂಥ ಕೆಲಸ ಇವತ್ತು ನಾವು ಬೆಂಗಳೂರಿನಲ್ಲಿ ಮಾಡಿದ್ದೀವಿ. ಇದು ಜಯನಗರ RTOಗೆ 4 ಗಾಡಿ ನಾವು ಹಿಡ್ಕೊಟ್ಟಿದ್ದೀವಿ, ಇನ್ಕ್ಲೂಡಿಂಗ್ ಲಾಂಗ್ ಡ್ರೈವ್ ಅಂತ ವರ್ಷ ಕಂಪ್ನಿನೂ ಕೂಡ ಹಿಡ್ಕೊಟ್ಟಿದ್ದೀವಿ ನಾವು.
ಇವತ್ತು ಬೆಂಗಳೂರಲ್ಲಿ ಇವ್ರದೇ ಒಂದು ಹಾವಳಿ ಆಗ್ಬಿಟ್ಟಿದೆ. ಅದರಿಂದ ನಮ್ಮ ಚಾಲಕರು ಜೀವನ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ಚಾಲಕರು ಇದಕ್ಕೆ ಸ್ಪಂದಿಸಿ, ಪ್ರತಿಯೊಬ್ಬರು ದುಡ್ಡಾಕಿ ಆ ಗಾಡಿಗಳನ್ನ ಬುಕ್ ಮಾಡಿ ತರಿಸಿ ಕರ್ನಾಟಕ ಸರ್ಕಾರದಲ್ಲಿ ಇವತ್ತು RTOಗೆ ಹಿಡ್ಕೊಡೋ ಅಂತ ಕೆಲಸ ನಾವು ಮಾಡಿದ್ದೀವಿ. ಇದು ಚಾಲಕರು ಚಾಲಕರಿಗಾಗಿಗೋಸ್ಕರ ಮಾಡಿರೋಂಥ ಕೆಲಸ ಇದು. ಅಧಿಕಾರಿಗಳು ಈಗ ಅಷ್ಟೇ ನಾವು ಕಂಪ್ಲೇಂಟ್ ಮಾಡಿದೀವಿ, ಗಾಡಿ ಮೇಲೆ FIR ಮಾಡ್ತೀನಿ ಅಂತ ಹೇಳ್ತಾರೆ. ಈ ಗಾಡಿನ ಈಗ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ, ಈ ಗಾಡಿ ಮೇಲೆ FIR ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದ್ರ ಮೇಲೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಮೇಲೆ ಕ್ರಮ ಜರುಗಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ನಾವು ಆಪ್ ಆಧಾರಿತ ಯಾವುದು ಇಲ್ಲಿಗಲ್ ಟ್ಯಾಕ್ಸಿ ಕಂಪನಿಗಳಿದೆ ಅದ್ರ ಮೇಲೆ ಕೂಡ ನೀವು ಕ್ರಮ ತಗೋಬೇಕು ಅಂತ ಅವ್ರ ಮೇಲೆ ಒತ್ತಡವನ್ನು ಹೇರಿದ್ದೀವಿ. ಅದನ್ನು ಕೂಡ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ, ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಈಗಲೇ ಸುಮ್ಮನೆ ಕೂತ್ಕೊಳ್ಳಲ್ಲ, ಇದು ಹಿಂಗೆ ಮುಂದುವರೆದ್ರೆ ಇನ್ನೊಂದು ದಿನ ದೊಡ್ಡ ಹೋರಾಟ ಮಾಡಲೇಬೇಕಾಗತ್ತೆ ಅಂತ ನಾವು ಇದ್ರ ಮುಖಾಂತರ ಹೇಳಕ್ ಬರ್ತೀನಿ.
ನಾನು ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ ದಿಲೀಪ್ ಅಂತ ಮಾತಾಡೋದು and SGL group admin. ಹಾಗೆ ನೋಡಿ, ಇವತ್ತು ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲ ಏನು ಆ್ಯಡ್ ಕೊಡ್ತಾ ಇದ್ದೀರಾ, ವೈಟ್ ಬೋರ್ಡ್ ತೊಗೊಳ್ಳಿ, ನಿಮ್ಮ ಓನ್ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಲಾಂಗ್ ಡ್ರೈವ್ಗೆ ನೀವು ಏನು ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ದಯವಿಟ್ಟು ಯಾರು ಕೂಡ ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಡೋಕೆ ಹೋಗ್ಬೇಡಿ. ಇವತ್ತು ಎಲ್ಲ ರಿಮೂವ್ ಮಾಡಿ, ಅದನ್ನು ರಿಮೂವ್ ಮಾಡಿ ನಮ್ಮ ಚಾಲಕರಿಗೆ ಹೆಲ್ಪ್ ಮಾಡಿ. ಇವತ್ತೇನು ಮಿಲಿಯನ್ಸ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ಸ್ ಓಡಿದೆ, ನೀವೆಲ್ಲರೂ ಕೂಡ ನಾವುಗಳು ಸಪೋರ್ಟ್ ಮಾಡಿರೋರು ನಿಮಗೆ, ನೀವುಗಳು ನಮಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ನೀವೇನೇ ಲಾಂಗ್ ಡ್ರೈವ್ ಕಾರ್ ಬಗ್ಗೆ ನೀವು ಪ್ರಮೋಟ್ ಮಾಡ್ತಾ ಇರೋ, ದಯವಿಟ್ಟು ಎಲ್ಲರೂ ಕೂಡ ರಿಮೂವ್ ಮಾಡೋ ಅಂತ ಕೆಲಸ ಮಾಡಿ. ಇಲ್ಲ ಅಂದರೆ ನಾವುಗಳು ಇವತ್ತು ಆಲ್ರೆಡಿ 4 ಗಾಡಿ ಸೀಸ್ ಮಾಡಿದ್ದೀವಿ, RTO ಕೊಟ್ಟಿದ್ದೀವಿ. ಇನ್ನು ಮುಂದೆ ನಿಮ್ಮೇಲೂ ಕೂಡ ಕಂಪ್ಲೇಂಟ್ ಜರುಗಿಸುವಂಥ ಕೆಲಸ ಮಾಡ್ತೀವಿ ನಾವು ಎಲ್ಲ ನಮ್ಮ ಬೆಂಗಳೂರು ಚಾಲಕರು. ಧನ್ಯವಾದ.